ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಡ್ರೈವರ್ ಕಾಲೋನಿಯಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ. ಸಿರುಗುಪ್ಪ ನಗರದ ಡ್ರೈವರ್ ಕಾಲೋನಿಯಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಟ್ರಸ್ಟ್ ಹಾಗೂ ವಾಲ್ಮೀಕಿ ಸಮುದಾಯದ ವತಿಯಿಂದ ಜರುಗಿದ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ಹಾಗೂ ನಾಡದೊರೆ ರಾಜವೀರ ಮದಕರಿ ನಾಯಕರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಗರಸಭೆ ಅಧ್ಯಕ್ಷ ರೇಣುಕಮ್ಮ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಶಾಸಕ ಎಂಎಸ್ ಸೋಮಲಿಂಗಪ್ಪ ಅವರು ಮಾತನಾಡಿ, ನಮ್ಮ ಹಿಂದೂ ಧರ್ಮದಲ್ಲಿ ರಾಮಾಯಣ ಮತ್ತು ಮಹಾಭಾರತ ಮಹಾಕಾವ್ಯಗಳಾಗಿದ್ದು ಮಾನವ ಜೀವನದ ತಪ್ಪುಗಳನ್ನು ತಿದ್ದಿ ಸರಿದಾರಿಗೆ ಕೊಂಡೊಯ್ಯುವ ಮಾರ್ಗದರ್ಶನ ಕಾವ್ಯಗಳಾಗಿದೆ. ಶ್ರೀ ವಾಲ್ಮೀಕಿಯವರ ಜೀವನದ ತತ್ವಾದರ್ಶವನ್ನ ಪಾಲಿಸುತ್ತಾ ನಾವೆಲ್ಲ ಸರಿ ದಾರಿಯಲ್ಲಿ ನಡೆಯಬೇಕಾಗಿದೆ. ಎಲ್ಲರೂ ಕೂಡ ಸುರಕ್ಷಿತವಾಗಿ ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ರಾಜವೀರ ಮದಕರಿಯ ಗಮ್ಮತ್ತಿನಲ್ಲಿ ಬದುಕಬೇಕು ಎಂದಿದ್ದಾರೆ.
ಜನರ ಒಂದು ವ್ಯವಸ್ಥೆಯಲ್ಲಿ ಮುಂದುವರಿಸಿದಾಗ ಒಂದು ಒಳ್ಳೇದಾಗ್ತದೆ. ಅದಕ್ಕೆ ಇವತ್ತು ನಾವಾದರೂ ಒಂದು ಅಭಿವೃದ್ಧಿ ಒಂದು ವಿಚಾರಗಳಿಗೆ ಇವತ್ತು ತಾಲೂಕಿನ ವಿಚಾರ ತೆಗೆದುಕೊಂಡ್ರೆ ಈ ಒಂದು ಒಳ್ಳೆ ರೀತಿಯಲ್ಲಿ ಇವತ್ತು ನಮಗೆ ಸಹಾಯ ಸಹಕಾರ ಸಿಗ್ತದೆ ಈ ತಾಲೂಕಿನ ಒಂದು ವಿಚಾರ ತೆಗೆದುಕೊಂಡ್ರೆ. ಯಾಕಂತಂದ್ರೆ ಇವತ್ತು ಸಿರುಗುಪ್ಪ ತಾಲೂಕು, ಸಿರುಗುಪ್ಪ ಅಂತಂದ್ರೆ ಸಿರಕುಪ್ಪೆ, ಸಿರಕುಪ್ಪೆ ಅಂತಂದ್ರೆ ಒಂದು ಕಡೆ ತುಂಗಭದ್ರ ತಾಯಿ ಹರಿತಾ ಇದ್ದಾಳ, ಮತ್ತೊಂದು ಕಡೆಗೆ ವೇದಾವತಿ ನದಿ ಹರಿತಾ ಇದೆ. ಈ ಮಧ್ಯ ಭಾಗದಲ್ಲಿ ಕಾಲುವೆ ನೀರು ಹರಿತಾ ಇದೆ. ಇವೆಲ್ಲ ನಾವು ತೆಗೆದುಕೊಳ್ತಾ ಇದ್ದೀವಿ. ಇವೆಲ್ಲ ನಾವು ತೆಗೆದುಕೊಂಡು ಸಿರುಗುಪ್ಪ ತಾಲೂಕು, ಸಿರುಗುಪ್ಪ ಕ್ಷೇತ್ರ ಭತ್ತದ ಕಣಿಜ ಅಂತಂದೇಳಿ ಇವತ್ತು ನಾವು ಇಡೀ Karnataka ದಲ್ಲ ಭತ್ತದ ಕಣಿಜ ಅಂತಂದೇಳಿ ನಾವು ಸಿರುಗುಪ್ಪ ತಾಲೂಕಿನ ನಾವು ಇದು ಮಾಡ್ತಾ ಇದ್ವಿ.
ಆ ವಿಚಾರಗಳನ್ನ ನಾವು ಮಾತಾಡಕ್ಕೆ ಇದೊಂದು ವೇದಿಕೆ ಅಲ್ಲ. ಇವತ್ತು ನಾವ್ ಏನ್ ಮಾತಾಡ್ಬೇಕು, ನಾವು ಯಾವುದೇ ಪಕ್ಷದಲ್ಲಿರ್ಲಿ ಏನೇ ಇರ್ಲಿ, ಸಮಾಜದ ವಿಚಾರ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡು ಕೆಲಸ ಮಾಡ್ತಕ್ಕಂಥ ಸಮಯ ನೀವು ತಗೋಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಾವು ರಾಜಕೀಯ ನಾಯಕರು, ನಾವು ನಿಮ್ಮನ್ನು ಹೊಡೆದಾಡ್ತೀವಿ. ಇಲ್ಲಿಯವರೆಗೆ ನಾವು 2008ಕ್ಕಿಂತ ಮುಂದೆ ನಮ್ಮ ತಾಲೂಕಿನಾಗ ವಾಲ್ಮೀಕಿ ಸಂಘ ಅಂದ್ರೆ ಎಲ್ರಿಗೂ ಧೈರ್ಯವಾಗಿ ಬರ್ತಿದ್ರು, ಸಂಘಟನೆ ಮಾಡ್ತಿದ್ರು. ಯಾವಾಗ 2008ರಿಂದ SC reservation ಆದ ತಕ್ಷಣ ಕಾಂಗ್ರೆಸ್, ಬಿಜೆಪಿ, JDS ಅಂತೇಳಿ ಪಕ್ಷ ಆಗ್ಬಿಟ್ಟಿವಿ. ಪಕ್ಷ ಆಗಿ ನಮ್ಮಲ್ಲಿರ್ತಕ್ಕಂಥ ಗುಂಪನ್ನು ಹೊಡೆದು ನಾವು ಇವತ್ತು ನಾವೇ ವಿಚಾರ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದೈತೆ. ಆ ರೀತಿ ಆಗ್ಬಾರ್ದು. ಯಾವುದೇ ಪಕ್ಷ ಏನಿದ್ರೆ ಅವತ್ತು ಎಲೆಕ್ಷನ್ ದಿವಸ ನೀವು ನೋಡ್ಕೊಳ್ರಿ. ಆದ್ರೆ ಸಮಾಜದ ವಿಚಾರ ಬಂದಾಗ ಮಾತ್ರ ನಾವೆಲ್ಲ ಒಂದು, ನಾವೆಲ್ಲ ಮುಂದೆ ಅಂತ ಯೋಚನೆ ಮಾಡ್ಬೇಕಂತ ಹೇಳ್ತಾ.
ಶ್ರೀ ವಾಲ್ಮೀಕಿ ವಿದ್ಯಾಭಿವೃದ್ಧಿ ಟ್ರಸ್ಟಿನ ಅಧ್ಯಕ್ಷ ಬಿಎಂ ಸತೀಶ್ ಅವರು ಮಾತನಾಡಿ, 2008ರ ಮುಂಚೆ ನಮ್ಮ ಸಂಘಟನೆಯಲ್ಲಿ ಒಗ್ಗಟ್ಟಿತ್ತು, ಆದರೆ ಈಗ ಇಲ್ಲದಂತಾಗಿದೆ. ರಾಜಕೀಯ ಪಕ್ಷಗಳ ಮುಖಂಡರು ಆದ ನಾವೆಲ್ಲ ಸಮುದಾಯವನ್ನ ಒಡೆದು ಆಳ್ತೀವಿ. ಆದ್ದರಿಂದ ಸಮಾಜದ ವಿಚಾರ ಬಂದಾಗ ಮಾತ್ರ ಪಕ್ಷ ಭೇದವನ್ನ ಮರೆತು ನಾವೆಲ್ಲ ಒಂದು ಎಂದು ಸಮುದಾಯದ ಸಂಘಟನೆಯಲ್ಲಿ ತೊಡಗಬೇಕು ಎಂದಿದ್ದಾರೆ. ಅಖಿಲ Karnataka ನಾಯಕ ಮಹಾಸಭಾದ ತಾಲೂಕಾಧ್ಯಕ್ಷ ಟಿ ನರಸಿಂಹನಾಯಕ, ಉಪಾಧ್ಯಕ್ಷ ಎಚ್ವಿ ಈರಣ್ಣ, ಮತ್ತು ಮಾಜಿ ಅಧ್ಯಕ್ಷ ಎಂ ಹೊನ್ನಪ್ಪ ಮಾತನಾಡಿ, ತಾಲೂಕಿನೆಲ್ಲೆಡೆ ಒಗ್ಗಟ್ಟಿನಿಂದ ಸಮಾಜವನ್ನ ಸಂಘಟಿಸುವ ಕಾರ್ಯವನ್ನ ಮಾಡಬೇಕಾಗಿದ್ದು ನಿಮ್ಮೆಲ್ಲರ ಬೆಂಬಲವೂ ಅಗತ್ಯವಿದೆ ಎಂದಿದ್ದಾರೆ. ಕಾಲೋನಿಯ ಮುಖ್ಯ ಬೀದಿಯಲ್ಲಿ ಶ್ರೀ ವಾಲ್ಮೀಕಿ ಭಾವಚಿತ್ರ ಮೆರವಣಿಗೆ ನಡೆಸಲಾಗಿದೆ. ಸುಮಂಗಲಿಯರು ಕಳಸವನ್ನ ಹಿಡಿದು ಮೆರುಗು ತಂದಿದ್ದಾರೆ. ಯುವಕರು ಕೇಸರಿ ಧ್ವಜವನ್ನ ತಿರುಗಿಸಿ ಸಂಭ್ರಮಿಸಿದರು. ಇದೇ ವೇಳೆ ಡ್ರೈವರ್ ಕಾಲೋನಿ ಶ್ರೀ ವಾಲ್ಮೀಕಿ ಟ್ರಸ್ಟಿನ ಗೌರವಾಧ್ಯಕ್ಷ ಆಂಜನಪ್ಪ, ಅಧ್ಯಕ್ಷ ಓಬಳೇಶ ಸೇರಿ ಮತ್ತಿತರರು ಹಾಜರಿದ್ದರು. Honnurappa Siruguppa, TV24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.